ನನಗೆ ಯಾಕಿನ್ನೂ ಆಗಲಿಲ್ಲ? ಜಾನಕಿ ಏನು ತಿಳಿದೇ ಇಲ್ಲ. ಅವಳಿಗೇನು ಗೊತ್ತಾಗಲ್ಲ. ಇಂಥವಳಿಗೆ ಎಷ್ಟು ಬೇಗ ಮಕ್ಕಳಾಗ್ತಾ ಇದ್ದಾವೆ, ನನಗಿನ್ನೂ ಆಗಲಿಲ್ವಲ್ಲ. ಅವಳಿಗೆ ಆಗ್ತಾ ಇದ್ದಾವೆ ಅಂದ್ರೆ ನನಗೂ ಆಗಲೇಬೇಕಲ್ಲ. ಒಂದೇ ಸತಿ ಮದುವೆ ಆಗಿದ್ದು ಇಬ್ರದನು. ಇವಾಗ ಯಾಕೆ ನನಗೆ ಯಾಕೆ ಆಗ್ತಾ ಇಲ್ಲ? ಅವಳಿಗೆ ಏನಾದರೂ ಮಕ್ಕಳಾಗ್ಬಿಟ್ರೆ ನನಗೆ ನೋಡಪ್ಪ ಇವಳಿಗೆ ಯಾಕೋ ಆಗಲಿಲ್ಲ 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 ಅಂತಾರೆ. ನನಗೆ ಮಕ್ಕಳಾಗ್ಬೇಕು ಫಸ್ಟು. ಏನು ಮಾಡೋಣ? ಮಕ್ಕಳಾಗಬೇಕಂದ್ರೆ ಒಳ್ಳೊಳ್ಳೆ ತಿನ್ಕೊಂಡು ಚೆನ್ನಾಗಿರ್ಬೇಕಂತೆ. ಚೆನ್ನಾಗಿದ್ದೀನಪ್ಪ ನಾನು, ಅವಳಿಗಿನ್ನ ಚೆನ್ನಾಗಿದ್ದೀನಿ. ನಾನು ನೋಡೋಕೆ ಒಳ್ಳೆ ಹೈಟು, ವೆಯ್ಟು, ಪರ್ಸ್ನಾಲಿಟಿ ಎಲ್ಲ ಚೆನ್ನಾಗಿದ್ದೀನಿ. ಹಂಗಂದ್ರೆ ಯಾಕೆ ನನಗೆ ಆಗ್ತಾಯಿಲ್ಲ? ಹಾಸ್ಪಿಟ್ಲಿಗೆಲ್ಲಾದರೂ ತೋರಿಸ್ಕೊಂಬನ, ಇಲ್ಲಾಂದರೆ ಯಾವ್ದಾನ ದೇವ್ರಿಗೆ ಹೋಗೋಣ, ಏನು ಮಾಡೋಣ ಅನ್ನಿಸ್ತೈತೆ ನನಗೆ. ಏನು ಮಾಡೋದು ಇವಾಗ? ಅವಳಿಗೆ 3 ತಿಂಗಳಲ್ಲ ಮದುವೆ ಆಗಿ ದೇಡ್ಕೆನೆ ಅವಳಿಗೆ ಮಕ್ಕಳು ಆಗ್ತಾ ಇದ್ದಾವೆ. ಇಲ್ಲಡೆ ನಮ್ಮ ದೀಪು ನಿನ್ನೊಂದ್ಸತಿ ಮಾತಾಡಿದಿ ಅಂದ್ರೆ ಸರಿ ಆಗೋದಿಲ್ಲ. ಯಾಕೆ ನೀನು ಮಾತಾಡೋದು, ಯಾಕೆ ನೀನು ಮಾತಾಡೋದು ಅಂತ ಮಾತಾಡ್ತೀನಿ. ಯಾಕೆ? ಹಾಂ, ಮಾತಾಡ್ತೀನಿ. ಮಾತಾಡ್ದೆ ಏನು? ಅವಳಿಗೇನು ನಾನೇನೇನು ಅಂದಿಲ್ಲ. ಹ್ಞೂ, ಅವ್ನು ಚೆನ್ನಾಗಿಲ್ಲ ಅಂತ ಹೇಳೋದ್ಕಷ್ಟೇ. ಹುಡುಗ ಚೆನ್ನಾಗಿಲ್ಲ, ಯಾರನ್ನಾದ್ರೂ ಕೇಳ್ಕೊಂಬರೋಗು. ನಾನೇ ಅಂತಲ್ಲ, ಯಾರನ್ನಾದ್ರೂ ಕೇಳ್ಕೊಬ, ಅವ್ನು ಚೆನ್ನಾಗಿಲ್ಲ, ಎಮ್ಮೆ ಆಗಿವನೇ, ಹಂದಿ ಆಗಿದ್ದಾನೆ, ದೆವ್ವ ಇದ್ದಂಗಿದ್ದಾನೆ ಅಂತ ಹೇಳ್ತಾರೆ. ಹೆಂಗನೇ ಇರಲಿ, ನಿನ್ಗೆ ಯಾಕೆ ಬೇಕು? ಮುಚ್ಕೊಂಡಿರ್ಬೇಕು. ಹ್ಞೂ, ನಿನ್ಗೇನಕ್ಕೆ ಬೇಕು? ನನ್ನ ಮಗಳು ನಾನು ಯಾರಿಗಾರ ಕೊಡ್ತೀವಿ. ಹ್ಞೂ, ನನಗೇನು ಅಂದ ಚಂದ ಏನೂ ಮುಖ್ಯ ಅಲ್ಲ, ನನಗೆ ನನ್ನ ಮಗಳು ಚೆನ್ನಾಗಿರೋದು ಮುಖ್ಯ. ಅಂದ ಚಂದ ಕಟ್ಕೊಂಡು ಆಲೇನೆ ನನ್ನ ಮಗಳ ಜೀವನ ಹಾಳಾಗೈತೆ. ಯಾಕೆ ತಾರು, ಯಾಕೆ ನನ್ನ ಮಗಳನ್ನ ಯಾಕಂಗೆ ಮಾತಾಡ್ದೆ, ಏನನ್ ಯಾಕೆ ಹಂಗಂದೆ ನೀನು ಅಂತೇಳಿ ಜಗಳ ಮಾಡಕ್ಕೆ ಬಂದವಳೆ ಈ ಅಮ್ಮ. ಹ್ಞೂ, ನಿನ್ನ ಮಗಳು ಬಂದು ಜಗಳ ಮಾಡೋದ್ಲು, ಇನ್ನು ಇವಳು ಬಂದವಳೆ, ಇವಳು ಬಂದವಳು ಮಾತಾಡೋಕ್ಕೆ. ಹೋಗಿ ನೀನು ನೀನು ನೋಡ್ಕೆ ಹೋಗು. ಹ್ಞೂ, ನಿನ್ನ ಮನೆಯಾಗ ನೀನು ಎಂತಾಳು ಅಂಬದು ಚೆನ್ನಾಗಿ ಗೊತ್ತೈತಿ. ನಿನ್ನ ಗಂಡನೇ ನಿನಗೆ ಬೆಲೆ ಕೊಡಲ್ಲ, ಅವಳು ಗಗನನೇ ನಿನ್ನ ಮಾತಾಡ್ಸಲ್ಲ, ಗುಂಡನೇ ಮಾತಾಡ್ಸಲ್ಲ. ನಿನ್ನ ಗಂಡ ಮುಂದೆ ಬಂದ್ರು ನಿನ್ನ ಥೂ ಅಂತ ಉಗುಳ್ತಾನೆ. ಹೋಗಿ, ನಿನಗೆಲ್ಲ ಐತೆ ಬೆಲೆ. ಹ್ಞೂ, ಏನು ನಾನೇ ದೊಡ್ಡಿದು ಅಂತ ಮತ್ತೆ ನೀನೇನು ಒಬ್ರು ನಂದಿಲ್ವೇನೆ ಹಂಗಾದ್ರೆ? ಆ ಹುಡುಗರ್ನ ಎಷ್ಟು ಅಯ್ಯ ಅಂತಿಲ್ಲ, ಆ ಹುಡುಗರ್ನ ಎಂತೆಂಥದ್ದು ಮಾಡಿಲ್ಲ, ನಾನೇ ನೋಡಿದ್ದೀನಿ ನನ್ನ ಕಣ್ಣಾರೆ. ನಂತಾಗ ಮಾತಾಡಕ್ಕೆ ಬಂದಿದೀಯೆ, ನಂತಾಗ ಮಾತಾಡಕ್ಕೆ ನಿನಗೆ ಮಕ್ಕಿಲ್ಲ. ಹಾಂ, ನೀನು ಮಾಡಿರೋದೆಲ್ಲ ನನಗೆ ಚಂದ ಗೊತ್ತೈತೆ. ಅಂಜಲಿ, ನೀನು ಮಾತಾಡಬೇಡ. ಏ ತಾರು, ನಮ್ಮ ದೀಪ ಬಗ್ಗೆ ಇನ್ನೊಂದ್ಸತಿ ನೀನು ಮಾತಾಡೋದಾಗ್ಲಿ ಅದೆಲ್ಲ ಮಾಡಿದಿ ಅಂದ್ರೆ ಸರಿಯಾಗೋದಿಲ್ಲ ನೋಡಿ, ಹೇಳಿರ್ತೀನಿ. ಮಾತಾಡ್ತೀನಿ, ನೀನು ಯಾರು ಹೇಳಕ್ಕೆ? ಫಸ್ಟು ನಿನಗೆ ಯಾರು ಬೆಲೆ ಕೊಡ್ತಾರೆ ಅಂತ ನೋಡ್ಕೆ ಹೋಗು. ನಿನಗೆ ಯಾರೂ ಬೆಲೆ ಕೊಡಲ್ಲ. ಥೂ, ನಿಂದೊಂದು ಬಾಳೆ. ಗಂಡ ಅಲ್ಲೇ ಮಗ್ಲಾಗಿದ್ರು ಗಂಡನ್ ಬಿಟ್ಟು ಬೇರೆ ಮನೆ ಮಾಡ್ಕೊಂಡು ಬೇರೆ ಇದೆಯಲ್ಲ, ನಿಂದೊಂದು ಬಾಳೆ. ಹ್ಞೂ, ನಿಂದ ಎಂಥ ಬಾಳು ಅಂತ ಹೇಳೋಣ. ಥೂ, ನಿಂದ ಇಲ್ಲಡ, ನಿನ್ನ ಬಾಳ ನಾಯಿನೂ ಬಾಳು ಮಾಡಲ್ಲ.
ಐ ಮುತ್ರಮ್ಮ ಬಾಯಿ, ನಾನು ಆವಾಗಿಂದ ಕೇಳಿಸ್ಕೊಂತಾ ಇದ್ದೀನಿ. ಹಾಂ, ಏನು ಮಾತಾಡ್ತೀರಾ ನೀವು? ಏನು ಮಾತಾಡ್ತೀರಾ ಅವಳನ್ನ?
ಅಲ್ಲ ನೋಡ್ ಬಸಣ್ಣಮ್ಮ ಹೆಂಗ್ ಮಾತಾಡುತ್ತೆ ಈ ಸೌಡಮ್ಮ. ಮೊದಲು ಏನು ಹಂಗೇನೆ ಆ ಗಗನಂಗು ಗುಂಡನ್ಗುನು ಏನು ಹಿಂಸೆ ಕೊಟ್ಟಿಲ್ಲ, ಅವ್ರನ್ನೇನು ಅಯ್ಯನ್ಸಿಲ್ಲ ಅಮ್ಮಂಗೆ ದೊಡ್ಡ ಸಾಚ ಅನ್ನಂಗೆ ಮಾತಾಡ್ತಾಳೆ ನೋಡ್ ಬಸಣ್ಣಮ್ಮ.
ಇವು ನನ್ನ ಮಗಳನ್ನ ಹಂಗೆ ಅನ್ಬೋದೆ ನೀನು ಅಂತ. ಇವಳನ್ನ ಇನ್ನು ಒಬ್ರು ನಂದಿರೋದಲ್ಲೇ ಇವಳ ಮಗಳಿಗೂ ತಿರಿಕೆ ಮಾದು. ಪಾಪ ಗಗನನ್ನ ಎಷ್ಟು ಅಯ್ಯ ಅನ್ಸಿದ್ಲು ಹೇಳು ಬಸಣ್ಣ ಮಾಮ. ನಿನ್ಯೋಟ ಅಯ್ಯ ಅನ್ಸಿಳು, ಆ ಹುಡುಗರ್ನ್ಯೋಟ ಅಯ್ಯ ಅನ್ಸಿಳು. ನಾನೆಲ್ಲ ನೋಡಿದ್ದೀನಿ ಕಣ್ ಬಸಣ್ಣ ಮಾಮ ಕಣ್ಣಾರೇನಿ. ಇವಾಗ ನಾನು ದೊಡ್ಡ ಸಾಚ ಅನ್ನಂಗೆ ಮಾತಾಡಕ್ಕೆ ಬಂದವಳೆ.
ಏಯ್, ಮುಚ್ಚು ಬಾಯಿ. ಹ್ಞೂ, ಅವಳು ಮಾಡಿರೋದು ನೀನು ಯಾವಳು ಹೇಳಕ್ಕೆ? ನೀನು ಯಾವಳು ಹೇಳಕ್ಕೆ? ಯಾವಳು ನೀನು ಹೇಳಕ್ಕೆ? ಬಾಯಿ ಮುಚ್ಕೊಂಡು ಬಿದ್ದಿರ್ರೇ. ಹಾಂ, ನಿಮ್ಗೆ ಮಾಡಕ್ಕೆ ಬದುಕಿಲ್ಲ. ಹಾಂ, ನಾನು ಅವಾಗಿಂದ ನೋಡ್ತಾ ಇದ್ದೀನಿ, ನಿಮ್ಮದು ಯಾಕ ಭಾಳ ಆಗ್ತೈತೆ. ನಾನು ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಇದ್ದೀನಿ. ಏನು ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ತಿಳ್ಕೊಂಡಿದ್ದೀರಾ? ಐದೀವಿ. ಹ್ಞೂ, ನಮ್ಮ ಮಧ್ಯೆ ಸಾವಿರ ಬಂದಿರ್ಬೋದು. ಹಾಂ, ನಾವು ಸೆನಕ್ಕಾಗ್ತೀವಿ, ನಾವೆಲ್ಲ ಸೆನಕ್ಕಿರ್ತೀವಿ. ಬಾಯಿ ಮುಚ್ಕೊಂಡಿರ್ರೇ. ಹ್ಞೂ, ನಿಮಗೆ ಮರ್ಯಾದೆ ಕೊಡ್ದಂಗೆ ಬಾಯಿಗೆ ಬಂದಂಗೆ ಮಾತಾಡ್ಬೇಕಾಗುತ್ತೆ. ಏನು ನಾನು ನೋಡ್ತಾ ಇದ್ದೀನಿ ಅವಾಗಿಂದಲೂ ಏನು ಕೇವಲವಾಗಿ ಮಾತಾಡ್ತಾ ಇದ್ದೀರಾ? ಹಾಂ, ಒಂದಿಷ್ಟು ಯಾರಿಗಾನಾತು ನೆರೆಹೊರೆಯವ್ರಿಗೆ ಹಂಚ್ಕೆ ಮಾತು ಕಲೀರಿ. ಹ್ಞೂ, ಯಾರನ್ನ ಏನಂದಾರು ನಮಗೆ ಅಂತ ಹೇಳಿ ಒಂದಿಷ್ಟು ಭಯ ಅಂಬದಿರಲಿ. ಹ್ಞೂ, ಯೋಟನ ಓಟು ಬಿಟ್ಟು ಕುಕ್ಕಬೇಡ್ರಿ, ಓಟು ಬಿಟ್ಟು ಆಟ ಆಡಬೇಡ್ರಿ.
ಹಾಂ, ನೋಡಿದೆ ಅಲ್ಲ, ಈ ಅಪ್ಪನ ನೋಡೆ ತಾಯಿ, ಈ ದಿವಸ ಹೆಂಡ್ತಿನ್ ಕಂಡ್ರೆ ಆಗದೇ ಇಲ್ಲ ಅಂತ ಇದ್ದಾನು. ಈಗ ಸೊಡಮನ್ ಪರವಹಿಸ್ಕೊಂಡು ಮಾತಾಡಕ್ ಬಂದಿರೋದ? ಅದೇ. ಅಲ್ಲ, ನಾವೇನು ನೋಡಿಲ್ವಿ, ನಮ್ಗೇನು ಗೊತ್ತಿಲ್ಲಿ? ಹೆಂಡ್ತಿ ಪರವಹಿಸ್ಕೊಂಡು ಅವಳು ಇವಳು ಅಂತ ಮಾತಾಡಕ್ ಬಂದಿದೀಯ. ನಾನೇನು ಕೇಳಲ್ಲ ಕಣಣ್ಣ ಇವೆಲ್ಲನ. ಆಹಾಹಾಹಾಹಾಹಾ. ನಾವು ಮಾತಾಡಿದ್ ನಾವು ಏನೋ ಮಾತಾಡೀವಿ. ಅಕ್ಕಪಕ್ಕದಾಗಿದ್ಮೇಲೆ ಮಾತಾಡ್ತಾರೆ, ಮಾತು ಬಂದೇ ಬರ್ತವೆ.
ಮಾತಾಡ್ಬೇಡ ನೀನು. ಮಾತಾಡಿದ್ದಿ ಅಂದ್ರೆ ಸರಿಯಾಗೋದಿಲ್ಲ. ಅವಳನ್ನೇನ ಒಂದು ಮಾತಂದಿದ್ದಿ ಅಂದ್ರೆ ಸರಿಯಾಗೋದಿಲ್ಲ ನೋಡಿ, ಹೇಳಿರ್ತೀನಿ. ಯಾರೂ ಇಲ್ಲ ಅಂತೇಳಿ. ಐದೀವಿ, ಹಾಂ ಐದೀವಿ. ಅವಳನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀವಿ, ನೋಡ್ಕೊಂತೀವಿ, ನಾವು ಸೆನಾಕಿರ್ತೀವಿ, ನಾವೆಲ್ಲರೂ ಸೆನಾಕಿರ್ತೀವಿ ಮೇಲೆ. ಹ್ಞೂ, ನಿಮ್ಮಂಥ ಒಟ್ಟೂರ್ಕಮ್ಮ ಲೌಡ್ಯರ ಮುಂದೆ ನಾವೆಲ್ಲರೂ ಘನವಾಗಿರ್ತೀವಿ.
ಅಲ್ಲ, ನಾನು ದೀಪಿನ ಕೊಡ ಅಂತ ತಗೊಂಡು ಹೆಂಗ ಇದ್ದಾನೆ ಅಂತ ಹೇಳಿ ಆಡ್ಕೊಂಡು ಹೋಗಾರಂತೆ. ಯಾಕೆ ಹಂಗೆ ಹೋಗ್ತೀರಮ್ಮ ಅಂತ ಹೇಳಿ ಹೇಳಿರೆ, ನಾನು ಹೋಗೋದೇನಿ. ಅವನು ಎಮ್ಮೆಗೆ ಅವನು ಒಂದೇ ಅವನೇ ಅಂತಾರಲ್ಲಪ್ಪ. ಹಾಂ, ಇವ್ರಿಗೇನು ಬೇಕು ಅಂತ ನಾನು ಇವ್ರ ಸುದ್ದಿಗೆ ಹೋಗಲ್ಲ. ನಾನು ಆರೆ ಇಂಥರಂಬತ್ತು ಕಣ್ಕಂಡ್ಮೇಲೆ ನಾನು ಇವಾಗ ನಾನಾಗಿ ನನ್ನ ಬುದ್ಧಿ ಕಲ್ತ್ಕೊಂಡಿದ್ದೀನಿ. ಇವರಿಂದಲೇ ನಾನು ಕೆಟ್ಟ ಮೆಟ್ಟಿಡಿದಿದ್ದು, ಇವರಿಂದಲೇ ನನ್ನ ಜೀವನ ಹಿಂಗಾಗಿದ್ದು. ನಾನು ನನ್ನ ಮಗಳು ಇವತ್ತು ಏಟ್ ಬುದ್ಧಿ ಕಲ್ತ್ಕೊಂಡು ನಾವು ಇವತ್ತು ಒಳಗಳ ಮನೆಯಾಗೆ ನಾವು ಎಷ್ಟು ಪಶ್ಚಾತ್ತಾಪ ಪಟ್ಕೊಂಡು, ಥೋ ನೋಡಪ್ಪ, ನಾವು ಇವತ್ತು ಹಂಗಾದ್ವಿ ನೋಡಿ, ನಮಗೆ ಅಂಥದ್ದಾತು ಅಂತ ಹೇಳಿ ನಾನು ನನ್ನ ಮಗಳಿಬ್ರು ಇವತ್ತು ಯೋಟ್ ಗೋಳಾಡ್ತೀವಿ. ನಮ್ಮ ನೋವು ನಮಗೆ ಗೊತ್ತು, ಇವರೇನು ಮಾತಾಡೋರು ಮಾತಾಡ್ತಾರೆ. ನಾ ಇವತ್ತೆ ನಾನು ನನ್ನ ಮಗಳು ಎಷ್ಟು ನೋವುನಾಗಿದ್ದೀವಿ ಅಂಬದು ನಮಗೆ ಗೊತ್ತೈತಿ. ನಮ್ಗಿದೇ ಬುದ್ಧಿ ಅವಾಗ ಇದ್ದಿದ್ರೆ ನಾವು ಹಿಂಗೆ ಯಾಕಪ್ಪ ಮಾಡ್ಕೊಂತಿದ್ವಿ, ಥೋ ಯಾಕಪ್ಪ ನಾನು ಹಿಂಗೆ ಮಾಡಿದೆ ಥೋ ಅಂತಾನೆ ಹೇಳಿ ನನಗೆ ಈಗ ಮನ್ಸಿಗೆ ಬೇಜಾರು. ನಮ್ಮ ನೋವೇನು ಗೊತ್ತೈತಿ, ಮಾತಾಡ್ತೀರಲ್ಲ, ಇನ್ನು ನನ್ನ ಗಂಡ ಇಲ್ಲ ಅಂತ ಮಾತಾಡ್ತೀರಿ, ನನ್ನ ಗಂಡ ಮಾತಾಡಿಸ್ದೇ ಇಲ್ಲ ಅಂತ ಮಾತಾಡ್ತೀರಿ. ಎಲ್ಲರೂ ನಾವು ಸೆನಕೈದೀವಿ. ಚೆನ್ನಾಗಿ ಇರ್ತೀವಿ ನಾವು ಹಿಂಗೆ ಕಣ್ಮುಂದೇನೆ. ಹಂಗೆ ಕಣ್ಮಮ್ಮ ಮಾತಾಡ್ಸಲ್ಲ ಯಾರೂ ಅಂತ ಬೋಲ್ಸಾದ್ರ ತಗೊಂಡವ್ರು ನಮ್ಮ ಅತ್ತೆನ ಹೆಂಗೆ ಮಾತಾಡ್ತಾರೆ ಹಂಗೇನೆ. ಅತ್ತೆ ಅಂತ ಈಗ ಬಂದವಳ ಅತ್ತೆ. ಈಗ ಯಾವ ಊರಾಳ ಅತ್ತೆ ಇವಳು.
ಥೋ ಬಿಡ್ರತ್ತ, ಯಾಕೆ ಗುದ್ದಾಡ್ತೀರಾ ನೀವು? ಸುಮ್ಮನಿರಲ್ಲ ಕಣ್ರಿ, ಅವ್ರ ಸುದ್ದಿ ಏನು ಬೇಕು ನಿಮಗೆ? ಹ್ಞೂ, ಸುಮ್ಮನಿರ ನಂಬಲ್ಲ. ಹಂಗೆ ಹೆಂಗೆ ಮಾತಾಡ್ತೀರಾ? ಹಂಗೆಲ್ಲ ಮಾತಾಡಬೇಡ್ರಿ. ಹ್ಞೂ, ಯಾಕೆ ಹಂಗೆ ಮಾತಾಡ್ತೀರಾ? ಅವ್ರ ಮನೆಯಾಗೆ ಅವ್ರ ಸಾವಿರ ಇರ್ತವೆ. ಆಂಟಿ, ನಾವೇನು ಮಾತಾಡಕ್ಕೆ ಹೋಗಿಲ್ಲ. ಹಾಂ, ಅಯ್ಯಮ್ಮ ಮಾತಾಡಾಳು. ಹಾಂ, ಅಯ್ಯಮ್ಮನೇ ಬಂದು, ನಾನು ತಾರ ಇಬ್ಬರು ಸುಮ್ಮನೆ ಕುಕ್ಕೊಂಡಿದ್ದೀವಿ, ಅಯ್ಯಮ್ಮನೇ ಬಂದು ಜಗಳ ಮಾಡ್ತಾ ಇದ್ದಾಳೆ.
ನಾನು ನೋಡ್ತಾ ಇದ್ದೀನಿ ಕಣಮ್ಮ, ಇಬ್ಬರು ಏನಂತ ಮಾತಾಡ್ತಾರೆ. ಏ ಗಂಡ ಮಾತಾಡ್ಸಲ್ಲ, ಅವ್ನ ಗಂಡ ಹಂಗೆ ಹಿಂಗೆ, ಅವ್ರಿಗೇನು ಯಾರೂ ಬೆಲೆ ಕೊಡಲ್ಲ, ಅವ್ರನ್ನೇನು ಯಾರೂ ಮಾತಾಡ್ಸಲ್ಲ. ಅದೆಲ್ಲ ಏನು ಬೇಕು ಇವ್ರಿಗೆ? ಸುಮ್ಮನಿರ್ಬೇಕು. ಹಾಂ, ನಾವು ಒಯ್ದೀವಿ, ಏನನ್ ಕಷ್ಟ ಸುಖ ಆತು ಅಂದ್ರೆ ನಾವು ನೋಡ್ತೀವಿ. ಏನೋ ಜಗಳಾಡಿರ್ಬೋದು, ಗುದ್ದಾಡಿರ್ಬೋದು, ಕಷ್ಟ ಸುಖ ಬಂದಾಗ ಒಂದಾಗ್ತೀವಿ, ಕಷ್ಟ ಸುಖದಾಗ ಒಂದಾಗ್ತೀವಿ.
ಅಯ್ಯೋ, ಕಷ್ಟ ಸುಖ ತಗೊಂಡಾಗದ ನೋಡಿದೀನಿ. ಹ್ಞೂ, ದೀಪು ಮದ್ವೆಗೆ ನೀವು ಹೋಗಿರ್ಲಿಲ್ಲ, ಅವ ಗಗನನ ಮದ್ವೆಗೆ ಅವ್ರು ಬಂದಿರಲಿಲ್ಲ. ಅದೇನೇ ಏನು ನಿನ್ನೆಲ್ಲಪ್ಪ? ಹ್ಞೂ, ಪಿರುತಿ ಎಂಬುದು ಇದ್ದಿದ್ರೆ ಆವಾಗಲೇ ಗೊತ್ತಾಗದು ನಿಮ್ಮ ನಡುವೆ ಅಂತ ಪಿರುತಿ ಎಂಬುದು ಐತಿ ಅಂತ. ಹ್ಞೂ, ಸುಮ್ಮನೆ ಯಾತಕ್ಕೆ ಮಾತಾಡ್ತೀವಿ ಬಸಣ್ಣ ಮಾಮ? ಹೋಗು ಸುಮ್ಮನೆ. ಮ್ಯಾಗ ಮ್ಯಾಗಳು ಒಗ್ಗರಣೆಗೆ ಹಿಂಗೆ ಮ್ಯಾಲೆ ಒಗ್ಗರಣೆ ಹಾಕಕ್ಕೆ ಯಾಕೆ ಬಂದಿದ್ದಿ?
ಬಾಯಿ ಮುಚ್ಕೊಂಡಿರು, ಅವೆಲ್ಲ ನೀನು ಮಾತಾಡಬೇಡ. ಮ್ಯಾಲ ಒಗ್ಗರಣೆನ ಹಾಕ್ತೀನಿ, ಈ ಎಣ್ಣೆನ ಒಯ್ತೀನಿ, ಸಾಸಿವೆನ ನಾನು ಏನಾನ ಮಾಡ್ತೀನಿ, ನೀನು ಸುಮ್ಮನಿರು, ನೀನು ಅವೆಲ್ಲ ಮಾತಾಡಬೇಡ. ಹ್ಞೂ, ನಾವಿನ್ಮೇಲೆ ಚೆನ್ನಾಗಿರ್ತೀವಿ. ಅವಾಗ ಏನ ಇವ್ರದ್ದು ಅಂತ ಕೆಟ್ಗಳಿಗೆ ನಾವು ಹಂಗೆ ಮಾತಾಡೀವಿ, ಬಂದೇ ಬರುತ್ತಿ. ಹ್ಞೂ, ನೀನು ಎಂಥ ಅಲ್ಕ ಕೆಲಸ ಮಾಡಿದ್ದು ತಿಪ್ಪಣ್ಣಾಗ ಕಿಕ್ಕಣ ನಿನ್ನ. ನೀನು ಎಂಥ ಅಲ್ಕ ಕೆಲಸ ಮಾಡಿದ್ದೆ, ನೀನು ಎಂಥ ಅಲ್ಕ ಮುಂಡೆ ಎಂಬುದು ಸೆಂದ ಸೆಂದ ಗೊತ್ತೈತಿ. ಅದನ್ನು ತಿರ್ಗಿಸಂದ್ರೆ ನೀನು ಮಾತಾಡಕ್ಕೆ ಮಾಕಿಲ್ಲ ನೋಡಿ, ಹೇಳಿರ್ತೀನಿ. ಹ್ಞೂ, ನೀನು ಎಂಥ ಲೋಪರ್ ಮುಂಡೆ ಎಂಬುದು ಗೊತ್ತೈತಿ ನನಗೆ. ಏನು ದೊಡ್ಡ ಸಾಚಮ್ಮಂಗೆ ಮಾತಾಡ್ತೀಯ ನೀನು? ಹಾಂ, ನೀನು ಎಂಥಳಂಬೋದು ಗೊತ್ತೈತಿ ನನಗೆ. ಓ, ಮಾತಾಡ್ತೀಯ ಮಾತು.
ನೀನು ಇವತ್ತು ನನ್ನ ಹೆಂಗೆ ಮಾತಾಡಿಸ್ಬೇಕು? ನಮ್ಮ ಮನೆಯಾಗ ಇಟ್ಕೊಂಡೆ ನಿನ್ನ ಮನೆ ಕಟ್ಟಿರೋದು. ಹ್ಞೂ, ಹೆಂಗೆ ಮಾತಾಡಿಸ್ಬೇಕು ಗೊತ್ತೇ ನೀನು ನನ್ನ ಇವತ್ತು? ನನ್ನೇ ಮಾತಾಡ್ತೀಯಲ್ಲ ನೀನು, ನೋಡಿ ಹೆಂಗೆ ಮಾತಾಡ್ತಾರೆ. ಹ್ಞೂ, ಅದಕ್ಕೆ ಕಣ್ಮಮ್ಮ, ಇವ್ರ ಎದುರಿಗೆಲ್ಲ ನಾವೆಲ್ಲರೂ ಚೆನ್ನಾಗಿರ್ಬೇಕು. ಹ್ಞೂ, ಗುಂಡ ಅವ್ರಿಗೆ ಹೇಳಿ ನಾವೆಲ್ಲರೂ ಚೆನ್ನಾಗಿರ್ಬೇಕು. ನೋಡು ಹೆಂಗೆ ಮಾತಾಡ್ತಾರೆ.
ಇವರೇ ನಮಗೆ ಬುದ್ಧಿ ಕಲಿಸ್ತಾರೆ, ನಮಗೆ ಬುದ್ಧಿ ಇರಲ್ಲ, ನಾವು ಸುಮ್ಮನೆ ಇದು ಮಾಡ್ಕೊಂತೀವಿ. ನಿಮ್ಮಂಥರಿಂದಲೇ ಬುದ್ಧಿ ಕಲ್ತ್ಕೋಬೇಕು ನಾವು. ಹ್ಞೂ, ಇನ್ಮೇಲೆ ನಾವು ಸೋಡಮ್ಮ ದೀಪು ಎಲ್ಲರೂ ಸೇರಾಕಿರ್ತೀವಿ. ನೋಡೋಣ, ಉರ್ಕೋಬೇಕು ನೀವು ಇಬ್ಬರಳನ್ನು. ಉರ್ಕೊಳ್ರಿ ಹೇಳ್ತೀನಿ, ಯೋಟ್ ಉರ್ಕೊಂತೀರಿ ಉರ್ಕೊಳ್ರಿ. ಹ್ಞೂ, ನಿಮ್ಮಂಥವ್ರಿಗೆ ಉರಿಸ್ಬೇಕು ಅಂತ ನಿಮ್ಮಂಥವ್ರೆಲ್ಲ ಇದ್ದರೆ ವಯಸ್ಸೇ ನಮಗೆ. ಹ್ಞೂ, ನಮ್ಗೆ ಇವೆಲ್ಲನ ಅರ್ಥವಾಗಲ್ಲ, ನೀವು ಒಂಬವು ಆಡವು ಇಂಥವೆಲ್ಲ ನಮ್ಗೆ ಅರ್ಥವಾಗಲ್ಲ. ನಿಮ್ಮಂಥವ್ರು ಇದ್ದರೆ ವಾಸಿ. ಹ್ಞೂ, ಎಲ್ಲ ಹೊಂದ್ಕೊಂಡು ಹೊಂದ್ಕೊಂಡು ನಮ್ಗೆ ಅರ್ಥವಾಗುತ್ತೆ. ಇಂಥ ಲೋಡೇರಿಗೆ ನಾವು ಸದ್ರಾಬಾರ್ದು ಅಂತ ನಾವು ಸೆನಕ್ಕಿರ್ತೀವಿ. ಅವಳ ಬಗ್ಗೆ ಇನ್ನೊಂದು ಸತಿ ಏನಾನ ಮಾತಾಡ್ರಿ, ಸದ್ರವಾಗಿ ಕೇಳುವಾಗ ಯಾರೂ ಇಲ್ಲ ಅಂತ ನಾವು ಬೋತೀವಿ, ಮಾತಾಡ್ತೀವಿ.
ಸರಿ ಆಯ್ತು ಹೇಳಪ್ಪ, ಹೋಗು. ಹ್ಞೂ, ಓನಿಗೆ ಹೋಗು ಹೋಗು ಹೋಗು, ಏನು ಮಾತಾಡ್ತಿ ಹೋಗು. ನಮ್ಮ ಮಾಮ ಹೇಳಿದ್ರೆ ಕೇಳ್ತಿರ್ಲಿಲ್ಲ, ಅದಕ್ಕೆ ಅವರಿಬ್ಬರು ಮಾತಾಡೋದನ್ನ ಕೇಳಿಸ್ಕೊಂಬ್ಲಿ ಅಂತ ನಾನೇ ಕರ್ಕೊಂಬಂದು ನಿಲ್ಲಿಸ್ದೆ. ಹ್ಞೂ, ಅದಕ್ಕೆ ಅವರಿಬ್ಬರು ಮಾತಾಡೋದು ಕೇಳ್ಬಿಟ್ಟು ಅವಳ ಬಗ್ಗೆ ಏನಾರು ಮಾತಾಡಿದ್ರೆ ಅಂದ್ರೆ ಸರಿಯಾಗಲ್ಲ ಅಂತ ನಮ್ಮ ಮಾಮ ಸರ್ ಸರೇ ಬೈತೈತೆ. ನಾನು ನಮ್ಮ ಮಾಮನ ತೆಗೆ ಚೆನ್ನಾಗಿರೋಣ, ಅಂತ ಹೇಳಿ ಎಷ್ಟೆಲ್ಲ ಹೇಳ್ತಿದ್ದೆ, ನಮ್ಮ ಮಾಮ ಒಪ್ತಿರ್ಲಿಲ್ಲ. ಅದಕ್ಕೇ ನಮ್ಮ ಮಾಮನ ಮನಸ್ಸು ಬದಲಾಗಲಿ ಅಂತೇಳಿ ನಾನು ಈ ರೀತಿ ಪ್ಲಾನ್ ಮಾಡಿದೆ. ಕೇಳಿಸ್ಕೊಂಬ್ಲಿ, ನಮ್ಮ ಅತ್ತೆನ ಹೆಂಗೆ ಮಾತಾಡ್ತಾರೆ ಅಂತ. ಅವರು ಬುದ್ಧಿ ಕಲ್ತ್ಕೊಂಡು ಅವರೇ ಚೆನ್ನಾಗಿರ್ತಾರೆ, ಚೆನ್ನಾಗಿರೋಣ ಒಂದ್ಸತಿ ಯಾರಿಗೇ ಆಗಲಿ ಚೆನ್ನಾಗಿರಬೇಕು ಅಂತ ನನಗೇನೋ ಭಾಳ ಇಷ್ಟ. ಎಲ್ಲರೂ ಜೊತೆಗಿರಬೇಕು, ಜೊತೆಗೆ ಎಲ್ಲರೂ. ಈಗ ನನಗೂ ಅಲ್ಲಿ ನನ್ನ ತವ್ರ ಮನೆಯಲ್ಲೂ ಯಾರೂ ಇರಲಿಲ್ಲ, ನಮ್ಮಪ್ಪ ನಮ್ಮಮ್ಮ ನಾನು ಮೂವರೇನೆ. ಇಲ್ಲೂ ಒಂಥರ ಮೂವರೇ ಅಂದರೆ ಒಂಥರ ನನಗೆ ತುಂಬಿದಂಥ ಕುಟುಂಬ, ದೊಡ್ಡ ಕುಟುಂಬ ಅದು ಒಂಥರ ಚೆನ್ನಾಗಿರುತ್ತೆ. ನಾನು, ನಮ್ಮ ಅತ್ತೆ, ದೀಪು, ಅವಳು ಮದುವೆ ಮಾಡಿ ಕಳ್ಸೋದು, ಗಗನಕ್ಕ ಬರೋದು, ದೀಪು ಬರೋದು, ಎಲ್ಲರೂ ಬರ್ತಾ ಹೋಗ್ತಾ ಒಂಥರ ಚೆನ್ನಾಗಿರುತ್ತೆ. ಎಲ್ಲರೂ ಚೆನ್ನಾಗಿದ್ರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನೇ ನಮ್ಮ ಮಾವನ ಕರ್ಕೊಂಬಂದು ಇಲ್ಲಿ ನಿಲ್ಲಿಸಿ ಕೇಳಿಸ್ಕೊಂಬಂಗೆ ಮಾಡಿದ್ದು ನಾನೇನೆ. ಹ್ಞೂ, ಚೆನ್ನಾಗಾಗಲಿ, ನಮ್ಮ ಅತ್ತೆ ಜೊತೆ ಚೆನ್ನಾಗಾಗಲಿ, ನಮ್ಮ ಮಾವ ನಮ್ಮ ಅತ್ತೆನ ಹೆಂಗೆ ಆಡ್ಕೊಂತಾರೆ ಎಂಬುದು ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನೇ ಕರ್ಕೊಂಬಂದು ಇಲ್ಲಿಗೆ ಈ ರೀತಿ ನಿಲ್ಲಿಸ್ದೆ. ನೋಡ್ತಾ ಇರ್ರಿ, ನನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.